ಮಫ್ತಿ ಚಿತ್ರದ ಪ್ರೀಕ್ವೆಲ್ ಭೈರತಿ ರಣಗಲ್ ಅನ್ನೋದು ಎಲ್ಲರಿಗೂ ತಿಳಿದಿದೆ. ಈಗಾಗಲೇ ಬಹಳಷ್ಟು ವಿಚಾರಗಳಿಂದ ಗಮನ ಸೆಳೆದಿರುವ ಭೈರತಿ ರಣಗಲ್ ಇದೀಗ ಚಿತ್ರದ ಪಾತ್ರ ಪರಿಚಯ ಮಾಡಿಕೊಟ್ಟಿದೆ. ವಿಶೇಷವಾಗಿ ಈ ನಟನ ಹುಟ್ಟುಹಬ್ಬಕ್ಕೇನೆ ಈ ಒಂದು ಪೋಸ್ಟರ್ ರಿಲೀಸ್ ಆಗಿದೆ. ಪಾತ್ರದ ರೂಪ ಮತ್ತು ಪಾತ್ರದ ಹೆಸರು ಹೀಗೆ ಎಲ್ಲವೂ ರಿವೀಲ್ ಆಗಿದೆ. ಅಂದಹಾಗೆ ಈ ನಟ ಬೇರೆ ಯಾರೋ ಅಲ್ಲ, ಅದು ಡೈನಾಮಿಕ್ ಸ್ಟಾರ್ ದೇವರಾಜ್ ಅವರೇ ಆಗಿದ್ದಾರೆ. ಕಟ್ಟ ರಾಜಕಾರಣಿ ರಘುವೀರ ಭಂಡಾರಿ ಅನ್ನೋ ಪಾತ್ರದಲ್ಲಿಯೇ ದೇವರಾಜ್ ಮಫ್ತಿ ಚಿತ್ರದಲ್ಲಿ ಮಿಂಚಿದ್ರು. ಈ ಚಿತ್ರದಲ್ಲಿಯೂ ದೇವರಾಜ್ ಅವರ ಅದೇ ಪಾತ್ರ ಮುಂದುವರೆದಿದೆ. ವೈಟ್ ಅಂಡ್ ವೈಟ್ ಡ್ರೆಸ್ ನಲ್ಲಿಯೇ ದೇವರಾಜ್ ಕಂಗೊಳಿಸಿದ್ದಾರೆ. ಡೈರೆಕ್ಟರ್ ನತನ್ ಈ ಚಿತ್ರದಲ್ಲಿ ಇನ್ನು ಸಾಕಷ್ಟು ಸೀಕ್ರೆಟ್ಸ್ ಇಟ್ಟಿದ್ದಾರೆ. ಮಫ್ತಿ ಚಿತ್ರದಲ್ಲಿ ಸೀಕ್ವೆಲ್ ಕತೆ ಹೇಳಿದ್ರು, ಆದ್ರೆ ಭೈರತಿ ರಣಗಲ್ ಸಿನಿಮಾದಲ್ಲಿ ಪ್ರೀಕ್ವೆಲ್ ಕತೆ ಹೇಳ್ತಿದ್ದಾರೆ. ಹಾಗಾಗಿಯೇ ಈ ಕಥೆಯಲ್ಲಿ ಮತ್ತೆ ಯಾವೆಲ್ಲ ಪಾತ್ರಗಳು ಇರುತ್ತವೆ ಅನ್ನೋ ಪ್ರಶ್ನೆ ಈಗಾಗಲೇ ಪ್ರೇಕ್ಷಕರಲ್ಲಿ ಮೂಡಿದೆ. ಭೈರತಿ ರಣಗಲ್ ಸಿನಿಮಾದ ರಿಲೀಸ್ ಡೇಟ್ ಹೊರ ಬಂದಿದೆ. ದೊಡ್ಡದೊಂದು ಫಂಕ್ಷನ್ ಮೂಲಕವೇ ಈ ಡೇಟ್ ರಿವೀಲ್ ಆಗಲಿದೆ. ಇದೇ ವರ್ಷ ನವೆಂಬರ್ ಹದಿನೈದರಂದು ಎಲ್ಲೆಡೆ ಈ ಚಿತ್ರ ರಿಲೀಸ್ ಆಗ್ತಾ ಇದೆ. ಚಿತ್ರಕ್ಕೆ ರವಿ ಬಸ್ರೂರು ಸಂಗೀತ ಕೊಟ್ಟಿದ್ದಾರೆ. ನವೀನ್ ಕುಮಾರ್ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಶಿವರಾಜ್ ಕುಮಾರ್ ಅವರ ಬ್ಯಾನರ್ನಲ್ಲಿಯೇ ಈ ಸಿನಿಮಾ ನಿರ್ಮಾಣ ಆಗಿದೆ. ಸ್ಯಾಂಡಲ್ವುಡ್ನ ಭೈರತಿ ರಣಗಲ್ ಚಿತ್ರದ ಒಂದೊಂದೇ ಪಾತ್ರ ರಿವೀಲ್ ಆಗ್ತಾ ಇದೆ. ಸಿನಿಮಾದ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ಒಂದು ಹಾಡು ಕೂಡ ಹೊರಬಂದಿದೆ. ಟೀಸರ್ ಕೂಡ ಎಲ್ಲರಿಗೂ ಕಮಾಲ್ ಮಾಡಿದೆ.